Africa ದ ಪ್ರಶಾಂತ ಕಾಡಿನಲ್ಲಿ ಸ್ಫಟಿಕದಂತಹ ಸ್ಪಷ್ಟ ನದಿಯು ಭೂಮಿಯ ಮೂಲಕ ನಿಧಾನವಾಗಿ ಹರಿಯುತ್ತಿತ್ತು. ಪ್ರತಿದಿನ ಅನೇಕ ಪ್ರಾಣಿಗಳ ಹಿಂಡುಗಳು ನೀರು ಕುಡಿಯಲು ಮತ್ತು ವಿಶ್ರಾಂತಿ ಪಡೆಯಲು ಬರುತ್ತಿದ್ದವು. ನದಿಯ ದಡದ ಬಳಿ ವಿಶಾಲವಾದ ಮರದ ಕೆಳಗೆ ಸಿಂಬಾ ಎಂಬ ಹೆಸರಿನ ಉದಾತ್ತ ಸಿಂಹ ಮತ್ತು ಅದರ ಸೌಮ್ಯ ಸಂಗಾತಿ ಸನಾ ವಾಸಿಸುತ್ತಿದ್ದರು. ಅವರು ತಮ್ಮ ಎರಡು ಮುದ್ದಾದ ಮರಿಗಳನ್ನ ಆರೋ ಮತ್ತು ಜುರಿ ಬೆಳೆಸುತ್ತಿದ್ದರು. ಅವರ ಜೀವನ ಶಾಂತಿಯುತವಾಗಿತ್ತು. ಅವರು ತಮ್ಮ ತಂದೆಯೊಂದಿಗೆ ಒಳ್ಳೆಯ ಸಮಯವನ್ನು ಕಳೆಯುತ್ತಿದ್ದರು. ಆದರೆ ಒಂದು ದಿನ ಕೋವು ಎಂಬ ಉಗ್ರ ಹೊರಗಿನ ಸಿಂಹವು ಅವರ ಪ್ರದೇಶವನ್ನು ಆಕ್ರಮಿಸಿತು. ಒಂದು ಕೆಚ್ಚೆದೆಯ ಯುದ್ಧದಲ್ಲಿ ಸಿಂಬಾ ತನ್ನ ಕುಟುಂಬವನ್ನು ರಕ್ಷಿಸುತ್ತಾ ಕೊಲ್ಲಲ್ಪಟ್ಟನು. ಸನಾ ಭರವಸೆ ಕಳೆದುಕೊಳ್ಳದೆ ಆರೋನ್ ಮತ್ತು ಜೂರಿಯನ್ನು ಒಂಟಿಯಾಗಿ ಬೆಳೆಸಿದಳು. ಅವರಿಗೆ ಬದುಕುವುದು ಹೇಗೆ ಎಂಬುದನ್ನು ಕಲಿಸಿದಳು. ಕೆಲವು ವರ್ಷಗಳ ನಂತರ ಕೋವು ಹಿಂತಿರುಗಿದನು. ಆದರೆ ಈ ಬಾರಿ ಬೆಳೆದ ಮರಿಗಳು ಒಗ್ಗಟ್ಟಿನಿಂದ ನಿಂತವು. ಘರ್ಜಿಸಿ, ಹೋರಾಡಿ, ಅವನನ್ನು ಓಡಿಸಿ ತಮ್ಮ ಕಾಡಿನ ಶಾಂತಿಯನ್ನು ಮರಳಿ ಪಡೆದವು. ಮರುದಿನ ಶಾಂತ ನದಿಯ ಮೇಲೆ ಸೂರ್ಯ ಉದಯಿಸುತ್ತಿದ್ದಂತೆ ಎಲ್ಲಾ ಪ್ರಾಣಿಗಳು ಮತ್ತೊಮ್ಮೆ ಒಟ್ಟುಗೂಡಿದವು. ಭೂಮಿಯು ಸಾಮರಸ್ಯದಿಂದ ಉಸಿರಾಡಿತು. ಮತ್ತೊಮ್ಮೆ ಕಾಡು ನೆನಪಿಸಿಕೊಂಡಿತು, ಏಕತೆಯೇ ಶಕ್ತಿ ಎಂದು.